ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ತುಳುನಾಡು ಇದು ಅನೇಕ ಕಲೆಗಳ, ದೈವಾರಾಧನೆಯ, ವಿಭಿನ್ನ ಸಂಸ್ಕೃತಿಯ ಸಾಮರಸ್ಯದ ಹೂತೋಟ.
ಉಡುಪಿಗೆ ನಮ್ಮ ಕೃಷ್ಣ ಅರಗೇರಿ ಬಂದೋ ನೆಲಸೇದ
ಇಲ್ಲಿ ದೈವಾರಾಧನೆಯ ಜೊತೆಗೆ ಕಲೆಯೂ ಬೆರೆತಿದೆ, ಕಲೆಯ ಜೊತೆ ದೈವಾರಾಧನೆಯೂ ಬೆರೆತಿದೆ. ನಾಗಮಂಡಲ, ಭೂತಕೋಲ, ಪಾಡ್ದನ ಮುಂತಾದ ಅನೇಕ ದೈವಾರಾಧನೆಯಲ್ಲಿ ಕಲಾತ್ಮಕತೆ ಇದೆ, ಕಲೆ ಇದೆ. ಯಕ್ಷಗಾನದಂತಹ ಶಾಸ್ತ್ರೀಯ ಕಲೆಗೆ ದೇವಸ್ಥಾನಗಳ ಹಿನ್ನೆಲೆ ಇದೆ. ಈ ಮೊದಲೇ ನಾನು ಹೇಳಿದಂತೆ ಇಲ್ಲಿಯ ದೈವಾರಾಧನೆಯಲ್ಲಿ ಒಂದು ಕಲೆ ಇದೆ, ಈ ಮಣ್ಣಿನ ಜಾನಪದ ಸೊಗಡಿದೆ. ಅಂತಹುದೇ ಒಂದು ಆರಾಧನಾ ಕಲೆ ಮರಾಠಿ ಮತ್ತು ಕುಣಬಿ ಸಮುದಾಯದವರು ಆಚರಿಸುವ ಹೋಳಿ ನೃತ್ಯ. Udupi ಜಿಲ್ಲೆಯ ಕಳತ್ತೂರು ಸಂತೆಕಟ್ಟೆ ಸಮೀಪದ ಹುಣಸೆಬೆಟ್ಟು ಕಟ್ಟೆ ಅಮ್ಮನ ಸನ್ನಿಧಿಯ ಮರಾಠಿ ಹೋಳಿ ನೃತ್ಯ ತಂಡದ ಜೊತೆ ನಾನಿಂದು ಇದ್ದೇನೆ.
ವ್ರತಾಚರಣೆಯ ಪರಿಶುದ್ಧತೆಯೊಂದಿಗೆ ಅವರದೇ ಆದ ವಾದ್ಯದ ಲಯಕ್ಕೆ ಹೆಜ್ಜೆ ಹಾಕುವ ಹೋಳಿ ತಂಡಕ್ಕೆ ಧನ್ಯತಾ ಭಾವವಿರುತ್ತದೆ.
ಇದು ವರ್ಷಕ್ಕೊಮ್ಮೆ ಮಾಡುವಂಥದ್ದು. ಈ ಹೋಳಿ ಹುಣ್ಣಿಮೆ ಬರ್ತದಲ್ಲ, ಹುಣ್ಣಿಮೆಗಿಂತ ಮೊದಲು ನಾವು ಐದು ದಿವಸ ಐದು ದಿವಸ ಮೊದಲು ನಮ್ಮ ತುಳಜಾ ಭವಾನಿ ಕಟ್ಟೆಯಲ್ಲಿ ನಾವು ಫಲವನ್ನು ಏರಿಸ್ತೇವೆ.
ಹಾಂ ಹಾಂ ಹ್ಞೂ ಹಾಂ
ಫಲವನ್ನು ಏರಿಸಿ ಮರುದಿನ ನಾವು ಹೋಳಿ ತಿರುಗಾಟವನ್ನು ಆರಂಭಿಸ್ತೇವೆ.
ಹಾಂ ಹಾಂ ಹಾಂ
ಐದು ದಿವಸದವರೆಗೆ ನಡೀತದೆ. ಬರುವ ಹುಣ್ಣಿಮೆಗೆ ನಾವು ಅದನ್ನು ಫಲ ಏರಿಸಿದ ಫಲವನ್ನು ಇಳಿಸ್ಕೊಂಡು ಓಕಳಿಯನ್ನು ಆಡಿ ಅಲ್ಲಿ ಮುಗಿಸ್ತೇವೆ.
ಹಾಂ ಹಾಂ. ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ನರಸಿಂಹ ನಾಯ್ಕ ಅಂತೇಳಿ, ಕಳ್ತೂರು ಸಮುದಾಯ, ಶ್ರೀ ಕಟ್ಟೆಮ್ಮ ಹುಣಸೆಬೆಟ್ಟು ಕಳ್ತೂರು ಸಂತೆಕಟ್ಟೆ. ಇಲ್ಲಿ ನಾವು ವರ್ಷಂಪ್ರತಿ ಹೋಳಿ ಹಬ್ಬ ಆಚರಿಸ್ತೇವೆ. ಹಾಗೆ ಇಲ್ಲಿ ನಮ್ಮ ಐದು ದಿನದ ಹಬ್ಬ ಹಬ್ಬವನ್ನು ನಮ್ಮ ಸಮುದಾಯದಲ್ಲಿ ಭಾರಿ ವಿಜೃಂಭಣೆಯಿಂದ ಫಾಲ್ಗುಣ ಮಾಸದಿಂದ ಹುಣ್ಣಿಮೆಯ ವಿಜಯದಶಮಿಯಿಂದ ಹುಣ್ಣಿಮೆಯ ಒಳಗೆ ನಾವು ಐದು ದಿನ ಹಬ್ಬವನ್ನು ಆಚರಿಸ್ತೇವೆ ನಾವು. ಇದು ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಮ್ಮ ಮರಾಠಿ ಸಮುದಾಯಕ್ಕೆ ಒಂದು ವಿಶೇಷವಾದ ಹಬ್ಬ ಇದು. ಆದರೆ ನಾವು ಹಳ್ಳಿಯಲ್ಲಿ ಕಾಯಿ ಇಟ್ಟ ನಂತರ ಹಳ್ಳಿಹಳ್ಳಿಗೆ ಹೋಗಿ ಎಲ್ಲ ಮನೆಗೆ ಹೋಗಿ ಎಲ್ಲ ಜಾತಿಯವರಿಗೆ ಮನೆಗೆ ಹೋಗಿ ನಾವು ಕುಣಿದು ಕಾಣಿಕೆಯನ್ನು ಅವರು ಕೊಟ್ಟಷ್ಟು ಸ್ವೀಕಾರ ಮಾಡಿಕೊಂಡು ನಾವು ಬರ್ತೇವೆ. ಹಾಗೆ ನಮ್ಮ ಈ ಸಮುದಾಯದಲ್ಲಿ ದೊಡ್ಡ ದೊಡ್ಡ ಉದ್ಯೋಗಿಗಳು ಸಹ ಇದ್ದಾರೆ. ಅವರೆಲ್ಲ ಬಂದು ನಮ್ಮ ಒಟ್ಟಿಗೆ ಸೇರಿ ಒಳ್ಳೆ ತುಂಬ ಒಂದು ಸಹಕಾರವನ್ನು ನಮ್ಮ ಸಮುದಾಯವರು ಸಹಕಾರ ಕೊಡ್ತಾರೆ. ಹಾಗೆ ಹೌದು,
ಎಲ್ಲ ದಿವಸ ಕೆಲಸಕ್ಕೆ ರಜೆ ಮಾಡಿ ಐದು ದಿವಸ.
ಹಾಂ ಎಲ್ಲ ರಜೆ ಮಾಡಿ ಎಲ್ಲ ಐದು ದಿವಸ ನಮ್ಮ ಸಮುದಾಯದಲ್ಲಿ ರಜೆ ಮಾಡಿ ನಮ್ಮ ಹೋಳಿ ಹಬ್ಬಕ್ಕೆ ಕುಣಿಲಿಕ್ಕೆ ಬರ್ತಾರೆ ಎಲ್ಲ. ಇಲ್ಲಿ ಎಲ್ಲ ಸಂಜೆ ತನಕ ಇರ್ತಾರೆ. ಹೌದು, ಇದೊಂದು ಭಾಳ ವಿಶೇಷವಾದ ನಮ್ಮ ಸಮುದಾಯಕ್ಕೆ ಹಬ್ಬ ಇದು.
Thank you.
ಆಯ್ತು.
ನಮಸ್ಕಾರ, ನನ್ನ ಹೆಸರು ಸಂದೀಪ್ ಅಂತೇಳಿ. ನಾವು ಹುಣಸೆಬೆಟ್ಟು ಕಟ್ಟೆಯಮ್ಮನವರ ಕಟ್ಟೆಯಮ್ಮನ ಸ ಕಳ್ತೂರು, ಇಲ್ಲಿ ನಾವು ಒಬ್ಬರು ಇದಕ್ಕೆ ಸಂಬಂಧಪಟ್ಟವರು. ಈ ಹೋಳಿ ತಿರುಗಾಟ ಒಂದು ಐದು ದಿನ ನಾವು ಮಾಡ್ತಾಯಿದ್ವಿ. ಹೋಳಿ ಹುಣ್ಣಿಮೆ ನಮಗೆ ಒಂದು ಇಂಪಾರ್ಟೆಂಟ್ ಆಗಿರ್ತದೆ. ನಾವು ಮರಾಠಿ ಆದ್ದರಿಂದ ನಮಗೊಂದು ಇದು ಹಿಂದಿನಿಂದ ಪರಂಪರೆಯಾಗಿ ಬಂದಿದೆ. ನಮ್ಮ ಹಿಂದಿನ ಅಜ್ಜ ಮುತ್ತಜ್ಜನವರೆಲ್ಲ ಇದನ್ನು ಆಚರಿಸ್ಕೊಂಡು ಬಂದಿರ್ತಾರೆ. ನಮ್ಮದು ಈ ಹೋಳಿ ತಿರುಗಾಟ ಐದು ದಿನ ಇರ್ತದೆ. ಐದು ದಿನದಲ್ಲಿ ನಮ್ಮದು ಕಲೆ, ಆಚಾರ ವಿಚಾರ ಇವುಗಳನ್ನೆಲ್ಲ ಒಳಗೊಂಡಂತೆ ನಮ್ಮದು ಹಿಂದಿನ ಪರಂಪರೆಯನ್ನು ತೋರಿಸ್ಕೊಳ್ತಾ ನಾವು ಊರೂರು ತಿರುಗಾಟ ಮಾಡಿ ಅಲ್ಲಿ ಏನು ಕೊಡ್ತಾರೆ, ನಮಗೆ ಸೇವೆ ಕೊಡ್ತಾರೆ, ಹಾಗೆ ಅವರಿಂದ ನಾವು ಜಾಸ್ತಿ ಏನು ಅಪೇಕ್ಷೆ ಪಡುವುದಿಲ್ಲ. ಅವ್ರು ಏನು ಕೊಡ್ತಾರೆ, ಅಕ್ಕಿ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಹಾಗೆ ಧನ ರೂಪದಲ್ಲಿ ಏನು ಕೊಡ್ತಾರೆ ಅದನ್ನು ನಾವು ಸಂಗ್ರಹ ಮಾಡಿ ದೇವಸ್ಥಾನಕ್ಕೆ ನಾವು ಸಲ್ಲಿಸ್ತೇವೆ. ನಾವು ಇದು ಐದು ದಿನ ಬರಿಗಾಲಲ್ಲೇ ನಡ್ಕೊಂಡು ಹೋಗ್ತೇವೆ. ಕಲ್ಲಿರಲಿ ಮುಳ್ಳಿರಲಿ ಬರಿಗಾಲಲ್ಲೇ ಹೋಗುದು ನಾವು. ಹಾಗೆ ಕೆಲವೊಮ್ಮೆ ಪರ್ಯಾಯವಾಗಿ ನಾವು ವಾಹನ ಯೂಸ್ ಮಾಡ್ತೇವೆ. ಅದೇ ರೀತಿಯಾಗಿ ಹೋಳಿ ತಿರುಗಾಟದಲ್ಲಿ ಎರಡು ದಿನಕ್ಕೆ ಎರಡು ಹೊತ್ತು ಅನ್ನದಾನ ಸೇವೆ ಸಹ ಭಕ್ತರು ಕೊಡ್ತಾರೆ. ಅದು ಅವ್ರ ಹರಕೆ ರೂಪದಲ್ಲಿರ್ತದೆ. ನಮ್ಮ ತಂದೆ ತಾತ ಮುತ್ತಾತರೆಲ್ಲ ಈ ಹುಣಸೆ ಹುಣಸೆಬೆಟ್ಟು ಕಟ್ಟೆಮ್ಮಕ್ಕೆ ಸೇರಿದವರಾಗಿದ್ದಾರೆ. ನನಗೆ ಬುದ್ಧಿ ಬಂದಾಗಲಿಂದ, ಮೊದಲಿಂದ ಇದ್ದರು, ನಾವು ತಿಳುವಳಿಕೆ ನಾನು ತಿಳುವಳಿಕೆ ಬಂದಾಗಿಂದ ನಾವು ಇಲ್ಲೇ ಬರ್ತಾ ಇತ್ತು. ಈಗಾಗಲೇ ನಾನು ನನಗೀಗ ಇಪ್ಪತ್ತು ಮೂವತ್ತೆರಡು ವರ್ಷ. ನಾವೀಗ ಚಿಕ್ಕಂದಿಂದ ನಾವಿಲ್ಲಿ ಬರ್ತಾ ಇತ್ತು. ಹಾಗೆ ಈ ಹೋಳಿ ಹುಣ್ಣಿಮೆ ಐದು ದಿನಗಳ ಕಾಲ ನಡೀತದೆ. ಈ ಹೋಳಿ ಹೋಳಿ ಹುಣ್ಣಿಮೆಯಲ್ಲಿ ಜನರು ಅವರ ಸೇವೆಗಳನ್ನು ಹೇಳ್ಕೊಂಡಿರ್ತಾರೆ, ಕೆಲವರೊಂದು ಅವ್ರದ್ದು ಬೇಡಿಕೆಗಳೆಲ್ಲ ಇರ್ತದೆ. ಹಾಗಾಗಿ ಅವರು ಸೇವೆ ಹೇಳ್ಕೊಂಡಿದ್ರಿಂದ ನಾವು ಪ್ರತಿ ದಿನ ಎರಡು ಹೊತ್ತು ನಮಗೆ ಅನ್ನದಾನ ಮಾಡ್ತಾರೆ. ಬೆ ಮಧ್ಯಾಹ್ನ ಒಂದು ಸತಿ, ರಾತ್ರಿ ಒಂದು ಸತಿ, ಹಾಗೆ ಐದು ದಿನವೂ ಮಾಡ್ತಾರೆ. ಹಾಗೆ ನಾವು ಐದು ದಿನ ಬರಿಗಾಲಲ್ಲೇ ಸೇವೆ ರೂಪದಲ್ಲಿ ಚಪ್ಪಲಿ ಇಲ್ಲದೆ ನಡ್ಕೊಂಡು ಹೋಗೋದು. ಮನೆ ಮನೆಗೆ ಹೋಗಿ ಅವರು ಕೊಟ್ಟಂಥ ಏನು ಅವ್ರದ್ದು ಸೇವೆ ಇರ್ತದೆ, ಕೆಲವರು ಅಕ್ಕಿ ಕಾಯಿ ಹಾಗೆ ದನ ರೂಪದಲ್ಲಿ ಕೊಡ್ತಾರೆ. ಅದನ್ನೆಲ್ಲ ಸಂಗ್ರಹ ಮಾಡಿ ನಾವು ದೇವಸ್ಥಾನ ತಗೊಂಡು ಬರ್ತೇವೆ. ಹಾಗೆ ಕೆಲವೊಂದು ಕಡೆಯಲ್ಲಿ ಹೋಗಲಿಕ್ಕೆ ಸಾಧ್ಯವಾಗದ ಸ್ಥಳಗಳಲ್ಲಿ ನಾವು ಪರ್ಯಾಯವಾಗಿ ವಾಹನ ವ್ಯವಸ್ಥೆ ಮಾಡ್ತೇವೆ. ಎಲ್ಲ ಅಂತಂದರೆ ಹೋಗೋ ದಾರಿಗಳೆಲ್ಲ ನಾವು ನಡ್ಕೊಂಡೇ ಹೋಗೋದು. ಈಗ ಪರ್ಯಾಯವಾಗಿ ಆಲ್ಟರ್ನೇಟ್ ಆಗಿ ಬೈಕ್ ವ್ಯವಸ್ಥೆಗಳೆಲ್ಲ ಮಾಡ್ಕೊಂಡಿದ್ದೇವೆ. ಹಾಗೆ ಎರಡು ವಾಹನದ ದೊಡ್ಡ ವಾಹನ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ಹೆಚ್ಚಿನ ಕಡೆ ಎಲ್ಲ ನಾವು ವಾಹನದಲ್ಲಿ ಹೋಗ್ತೇವೆ. ಈ ಐದು ದಿನದಲ್ಲಿ ನಾವು ಕೆಲವೊಂದು ಮನೆಗೆ ಹೋಗುವಾಗ ಕೆಲವೊಂದು ತೆಂಗಿನ ಮರದೆಲ್ಲ ಫಲ ಹಿಡಿದಿದ್ದ ಸಂದರ್ಭದಲ್ಲಿ ಆ ತೆಂಗಿನ ಮರಗಳಿಗೆ ನಾವು ಪೂಜೆ ಮಾಡಿ, ಅಂದರೆ ಗುಮ್ಟೆ ಹೊಡೆದು ಅದಕ್ಕೆ ಒಂದು ಬಾವಿಯಿಂದ ನೀರು ಸೇದಿ ನಾವೇ ಸ್ವತಃ ಅದಕ್ಕೆ ನಾವು ಎರೆದು ಅದಕ್ಕೆ ಪೂಜೆ ಮಾಡ್ತೇವೆ. ಅದು ಮುಂದಿನ ವರ್ಷ ಫಲ ಕೊಡ್ತದೆ ಅಂತೇಳಿ ಎಲ್ಲ ನಂಬಿರ್ತಾರೆ, ಇಲ್ಲಿ ಲೋಕಲೆಲ್ಲ ನಂಬ್ತಾರೆ. ಹಾಗೆ ಆ ಫಲ ಬಂದದನ್ನ ಇನ್ನೊಂದು ವರ್ಷದಲ್ಲಿ ಅದು ನಮಗೆ ದೇವರಿಗೆ ಸಮರ್ಪಣೆ ಮಾಡ್ತಾರೆ, ಅಂದರೆ ನಮ್ಮ ಹತ್ರ ಕಟ್ಟೆಗೆ ಸಮರ್ಪಣೆ ಮಾಡ್ತಾರೆ. ಹಾಗೆ ಮಕ್ಕಳನ್ನ ಕುಣಿಸೋ ಶಾಸ್ತ್ರ ಸಮೇತ ನಮ್ಮಲ್ಲಿ ಉಂಟು. ಅಂದರೆ ಈಗ ಮನೆಗೆ ಬಂದಾಗ ಹೋಳಿಯಂದು ಚಿಕ್ಕ ಮಕ್ಕಳಿದ್ದರೆ ನಾವು ಅವ್ರ ಮಕ್ಕಳನ್ನ ಕೊಟ್ಟು ಮಕ್ಕಳನ್ನ ಸಮೇತ ನಾವು ಕುಣಿಸ್ತೇವೆ. ಮತ್ತು ನಾವು ಹೋಳಿ ಆದ ನಂತರ ಐದು ದಿನ ಹೋದ ಆದ ನಂತರ ನಾವು ವಿಜೃಂಭಣೆಯಿಂದ ಒಂದು ಮಾರಿ ಪೂಜೆಯನ್ನು ಸಹ ಮಾಡ್ತೇವೆ. ಮಾರಿ ಪೂಜೆಯಲ್ಲಿ ಸರಿ ಸುಮಾರು ಒಂದು ಸಾವಿರ ಜನ ನಮ್ಮಲ್ಲಿ ಸೇರ್ತಾರೆ. ಕೇವಲ ಮಾರಿ ಪೂಜೆ ಅಲ್ಲ, ಈ ಭಜನೆ ಸಹ ಉಂಟು. ಹಾಗೆ ಈ ಈ ವರ್ಷ ಒಂದು ಹೊಸ ಸೇರ್ಪಡೆಯಾಗಿ ಹರಕೆ ರೂಪದಲ್ಲಿ ಏನೋ ನಮ್ಮದು ಕೋಳಿ ಹಂದಿ ಪ್ರತಿ ವರ್ಷ ಉಂಟು, ಎಲ್ಲ ಕೊಡ್ತಾರೆ. ಅಂದರೆ ಭಕ್ತಾಭಿಮಾನಿಗಳು ಅವರ ಏನೋ ಹರಕೆ ಹೇಳ್ಕೊಂಡಿದ್ರೆ ಅದನ್ನು ಬೆಳಗಿನ ಜಾವ, ಅಂದರೆ ಮಾರಿಯ ದಿನ ಬೆಳಗಿನ ಜಾವ ಹರಕೆ ರೂಪದಲ್ಲಿ ಕೋಳಿ ಹಂದಿ ಕುರಿ ಅದನ್ನೆಲ್ಲ ಕೊಡ್ತಾರೆ. ಹಾಗೆ ದೇವಸ್ಥಾನಕ್ಕೆ ಈಗಾಗಲೇ ನಾವು ಭಕ್ತಾಭಿಮಾನಿಗಳು ಅಪಾರ ಧನ ಸಹಾಯ ಮಾಡಿದ್ದಾರೆ. ಇನ್ನೂ ನಮ್ಮ ದೇವಸ್ಥಾನ ಅಭಿವೃದ್ಧಿ ಆಗಲಿಕ್ಕೆ ಉಂಟು. ನಮ್ಮ ಭಾಷೆಯಲ್ಲಿ ಸಿಗ್ಮೋ ಅಂತ ಕರಿತೇವೆ ನಾವು.
ಹ್ಞೂ
ಮತ್ತು kannada ದಲ್ಲಿ ಮಾಮೂಲಿ ಹೋಳಿ ಕುಣಿತ.
ಹಾಂ, thank you.
Thank you.
ಉನ್ನತ ಹುದ್ದೆಯಲ್ಲಿಯೇ ಇರಲಿ, ವ್ಯಾಪಾರಿಯಾಗಿರಲಿ ಅಥವಾ ಕಾರ್ಮಿಕನಾಗಿರಲಿ, ಎಲ್ಲವನ್ನೂ ಮರೆತು ಎಲ್ಲರೂ ಒಂದಾಗಿ ಹಬ್ಬವನ್ನು ಆಚರಿಸುವ ಇವರ ಸಂಭ್ರಮವನ್ನು ನೋಡುವುದೇ ಚಂದ. ಆಧುನಿಕ ಅಲೆಯಲ್ಲಿ ನಮ್ಮ ಮಣ್ಣಿನ ಸಂಸ್ಕೃತಿ ನೇಪಥ್ಯಕ್ಕೆ ಸರಿಯುತ್ತಿರುವ ಈ ಕಾಲಕ್ಕೆ ಮರಾಠಿ ಮತ್ತು ಕುಣುಬಿ ಸಮುದಾಯದವರು ತಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಈ ಮಣ್ಣಿನ ಕಲೆ ಮತ್ತು ಸಂಸ್ಕೃತಿಯನ್ನು ನಾವೆಲ್ಲರೂ ಪ್ರೀತಿಸೋಣ, ಗೌರವಿಸೋಣ. ಪ್ರಿಯ ವೀಕ್ಷಕರೇ, ಮತ್ತೊಂದು ಕಾರ್ಯಕ್ರಮದೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ತಿಳಿಸಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.